Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ.
ಮೊದಲಿಗೆ ಶ್ರವಣು ಅಂಜನನ್ ಕರ್ಕೊಂಡ್ ಬಂದು ಸಮಾಧಾನ ಮಾಡ್ತಾ ಇರ್ತಾನೆ. ಕಂದ, ಪುರೋಹಿತರು ಫೋಟೋ ಕಳ್ಸಿರೋ ಹುಡುಗರ ಬಗ್ಗೆ ಎಲ್ಲ ನಾನು ಕ್ರಾಸ್ ಚೆಕ್ ಮಾಡ್ದೆ. ಎಲ್ರು ಒಳ್ಳೆ ಹುಡುಗ್ರನೆ, ಒಳ್ಳೆ ಕೆಲ್ಸದಲ್ಲಿದ್ದಾರೆ, ಒಳ್ಳೆ ಮನೆತನ ಕೂಡ. ಹಂಗಂತ ಆ ಹುಡುಗ್ರನ್ನೆಲ್ಲ ಯಾರೋ ಒಬ್ರನ್ನ ಒಪ್ಕೊಂಡ್ ಮದ್ವೆ ಆಗುವಂತ ನಾನ್ ಹೇಳಲ್ಲ. ನಾನ್ ನಿನ್ಗೆ ಒತ್ತಡನೂ ಏರಲ್ಲ. ಅಟ್ಲೀಸ್ಟ್ ಅಜಿತ್ನ ಮರ್ತು ಇನ್ನೊಬ್ರನ್ನ ಮದ್ವೆ ಆಗೋದಕ್ಕೆ ಒಪ್ಕೊಂಡಿಯಲ್ಲ, ನನ್ಗಷ್ಟೇ ಸಾಕು ಅಂತ ಶ್ರವಣ್ ಹೇಳ್ತಾನೆ. ಅಜಿತ್ನ ಮರ್ತ ಅದ್ ಯಾವತ್ತಿಗೂ ಸಾಧ್ಯ ಇಲ್ಲ ದೊಡ್ಡಪ್ಪ. ಮುಂದೆ ಒಂದಿನ ನನ್ ಬೇರೆ ಹುಡುಗನ ಮದ್ವೆ ಆದ್ರೂನು ಅದು ಈ ಮನೆಯವರ ನೆಮ್ಮದಿಗೋಸ್ಕರ ಮಾತ್ರ ಅಂತ ಅಂಜನಾ ಹೇಳ್ತಾಳೆ. ಆ ಭೂಮಿ ಒಬ್ಳು ನಮ್ಗಳ ಜೀವನದಲ್ಲಿ ಎಂಟ್ರಿನ ಕೊಡದೆ ಇದ್ದಿದ್ರೆ ಎಲ್ಲಾನು ಪರ್ಫೆಕ್ಟ್ ಆಗಿ ಇದ್ದಿರೋದ್ ಬಾವ ಅಂತ ದೇವೇನು ಹೇಳ್ತಾ ಇರ್ತಾರೆ.
ಅಷ್ಟರಲ್ಲಿ ಭೂಮಿ ಶ್ರವಣ್ಗೋಸ್ಕರ ಟೀ ತಂದು ಶ್ರವಣ್ ಮುಂದೆ,
ತಗೊಳ್ಳಿ ಭೂಮಿ ಮಾಡಿರೋ ಸ್ಪೆಷಲ್ ಟೀ ಅಂತ ಹೇಳ್ತಾಳೆ. ಶ್ರವಣು ಟೀ ಕಪ್ ನ ಮೇಲೆತ್ಕೊಂಡು ಹಳೆದನ್ನೆಲ್ಲ ನೆನ್ಪ್ ಮಾಡ್ಕೊಂತಾ ಇರ್ತಾನೆ. ನನ್ನ ಹೆಂಡತಿ ಮಗ್ಳ ಬಗ್ಗೆ ವಿಚಾರಿಸೋದಕ್ಕೆ ಅಂತ ಸ್ಟೇಷನ್ ಹತ್ರ ಬಂದಾಗ ಮೊದಲನೇ ಸಲ ನೀನ್ ನನ್ಗೆ ಟೀ ಮಾಡ್ಕೊಟ್ಟಿದ್ದೆ. ನಿನ್ ಕೈ ರುಚಿನಲ್ಲಿ ಅದೆಂತ ಮ್ಯಾಜಿಕ್ ಇರ್ಬೇಕು, ಕುಡಿತಿದ್ದಾಗೆ ಮನ್ಸಿನ ಕಷ್ಟ ಎಲ್ಲ ದೂರ ಆಯ್ತು ಅಂತ ಮನಸಾರೆ ನಿಂಗೆ ಹಾರೈಸಿದ್ದೆ. ಅಷ್ಟೇ ಅಲ್ಲ, ನೀನು ನನ್ ಮಗಳಿದ್ದಂಗೆ ಅಂತ ನಿನ್ನ ಕಷ್ಟಗಳಿಗೆ ಸ್ಪಂದಿಸ್ಬೇಕಂತಾನು ಅನ್ಕೊಂಡಿದ್ದೆ. ಆದ್ರೆ ಇವತ್ತು ನೀನ್ ಮಾಡೋ ಟೀ ಅಜಿತ್ನ ಮೋಡಿ ಮಾಡ್ಬೋದು, ಆದ್ರೆ ನನ್ನನ್ನಲ್ಲ. ಇನ್ ಯಾವತ್ತೂನು ನೀನ್ ಮಾಡೋ ಟೀನ ನಾನ್ ಕುಡಿಯಲ್ಲ ಅಂತೇಳಿ ಶ್ರವಣು ಆ ಟೀನ ಕೆಳಗಡೆ ಸುರಿತಾನೆ. ಅದು ನೋಡಿ ಭೂಮಿಗೆ ತುಂಬಾನೇ ಬೇಜಾರಾಗುತ್ತೆ, ಕಣ್ಣೀರಾಗ್ತಾನೆ
ನಿಂತಿರ್ತಾಳೆ ಭೂಮಿ. ಅದೇ ಬೇಜಾರಿನಲ್ಲಿ ಬರ್ತಾ ಇರ್ಬೇಕಾದ್ರೆ ಅಜ್ಜಿ ಮತ್ತೆ ಸಂಗೀತ ಮಾತಾಡ್ತಾ ಇರ್ತಾರೆ.
ಅಂಜನನ್ನ ಅಜಿತ್ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ನಾನು ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ. ಇವಳು ಮಧ್ಯ ಬಂದು ಅದನ್ನೆಲ್ಲ ತಪ್ಪಿಸ್ಬೇಕು ಅಂದ್ರೆ ಅವಳು ಎಷ್ಟು ಅನಿಷ್ಟದ ಹುಡ್ಗಿರ್ಬೇಕು. ಆ ಭೂಮಿನ ಈ ಮನೆ ಸೊಸೆ ಅಂತ ನಾನು ಯಾವತ್ತೂ ಒಪ್ಕೊಳ್ಳೋದಿಲ್ಲ ಅಂತ ಅಜ್ಜಿ ಹೇಳ್ತಿರ್ತಾರೆ. ಸಂಗೀತ ತುಂಬಾ ಬೇಜಾರ್ ಮಾಡ್ಕೊಂಡು ಈಚೆ ನೋಡಿದ್ರೆ ಅದನ್ನೆಲ್ಲ ಭೂಮಿ ಕೇಳಿಸ್ಕೊಂತಾ ಇರೋದನ್ನ ನೋಡ್ತಾಳೆ. ಭೂಮಿಗೆ ತುಂಬಾನೇ ಬೇಜಾರಾಗಿ ಹಾಗೆ ಕಣ್ಣೀರಾಗ್ತಾ ರೂಮಿಗೆ ಬರ್ತಾಳೆ.
ಭೂಮಿ ಕಣ್ಣೀರಾಗ್ತಾ ಇರೋದನ್ನ ನೋಡಿ ಏನಾಯ್ತು ಅಂತ ಅಜಿತ್ ಕೇಳ್ತಾನೆ. ನಾನ್ ಮತ್ತೆ ಟೀ ಅಂಗಡಿಗೆ ಹೋಗೋದಕ್ಕೆ ನಿಮ್ ಪರ್ಮಿಷನ್ ಬೇಕಿತ್ತು ಅಂತ ಭೂಮಿ ಕೇಳ್ತಾಳೆ. ಮದ್ವೆ ಆಗ್ಬೇಕಾದ್ರೇನೆ ನಾನ್ ನಿನ್ಗೆ ಯಾವ್ದೇ ತರ ಕಂಡೀಷನ್ ಹಾಕಿಲ್ಲ, ಈಗೇನಕ್ಕೆ ನನ್ ಪರ್ಮಿಷನ್ ಕೇಳ್ತಾ ಇದೀಯ ನೀನು ಅಂತ ಅಜಿತ್ ಹೇಳ್ತಾನೆ. ಇದನ್ನ ನೀವು ಕಟ್ಟಿದಿರಲ್ಲ ಅದಕ್ಕೆ, ಇದು ಒಂದ್ ವರ್ಷಕ್ಕೆ ಆದ್ರೂನು ಇದ್ರ ಮಾಲೀಕ ನೀವೇ ತಾನೇ ಅಂತ ಭೂಮಿ ಹೇಳ್ತಾಳೆ. ಅದನ್ನ ಅಜಿತ್ ಕೇಳಿ ತುಂಬಾನೇ ಬೇಜಾರ್ ಮಾಡ್ಕೊಂತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.